ವಿರಾಜಪೇಟೆಯ ಚಾಣಕ್ಯ ಕೋಚಿಂಗ್ ಸೆಂಟರ್'ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ವಿರಾಜಪೇಟೆ ಕಾವೇರಿ ಕಾಲೇಜಿನಲ್ಲಿ ಜರುಗಿದ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಕಲರವ ಹಾಗೂ ಕ್ರೀಡಾ ಮೇಳದಲ್ಲಿ ಭಾಗವಹಿಸಿ ಹೂವಿನ ರಂಗೋಲಿ, ಕೇರಂ ಹಾಗೂ ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ಹಾಗೂ ಕಾವೇರಿ ಕಾಲೇಜು ಗೋಣಿಕೊಪ್ಪದಲ್ಲಿ ನಡೆದ ರಾಷ್ಟ್ರಮಟ್ಟದ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಪ್ರಶಸ್ತಿಯನ್ನು ಪಡ್ಕೊಂಡ ವಿದ್ಯಾರ್ಥಿಗಳಿಗೆ ಚಾಣಕ್ಯ ಕೋಚಿಂಗ್ ಸೆಂಟರ್ ವತಿಯಿಂದ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಿರಾಜಪೇಟೆ ಕಾವೇರಿ ಕಾಲೇಜಿನ ಪ್ರಾಚಾರ್ಯರಾದ ಬೆನೆಡಿಕ್ಟ್ ಸಲ್ದಾನ, ಧರ್ಮಶೀಲ, ವಿರಾಜಪೇಟೆ ಕಾವೇರಿ ಪ್ರೌಢಶಾಲೆಯ ಕಾರ್ಯದರ್ಶಿ ವಿನೋದ್ ಪಿಎನ್, ಚಾಣಕ್ಯ ಕೋಚಿಂಗ್ ಸೆಂಟರ್ ಅಧ್ಯಕ್ಷೆ ಕವಿತಾ ಸಿಎನ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅವರು ಅವರ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವು ವಿದ್ಯಾರ್ಥಿಗಳು, ಈಗ ಪ್ರೆಸೆಂಟ್ ಬ್ಯಾಚ್ ಅಲ್ಲಿರೋ ವಿದ್ಯಾರ್ಥಿಗಳು ಪಠ್ಯೇತರ ಚಟುವಟಿಕೆಯಲ್ಲಿ ಅಮೋಘ ಸಾಧನೆಯನ್ನ ಮಾಡಿದ್ದಾರೆ. ಆ ಸಾಧನೆಯ ಪಟ್ಟಿಯನ್ನು ಓದುವಾಗ ನಮಗೆ ಒಂದು ಖುಷಿ ಅಂತ ಅನಿಸ್ತಾ ಇದೆ. ಎಲ್ಲ ಕಾರ್ಯಕ್ರಮದಲ್ಲೂ, ಎಲ್ಲ ಚಟುವಟಿಕೆಗಳಲ್ಲೂ ಪ್ರಥಮ ಸ್ಥಾನವನ್ನ, ದ್ವಿತೀಯ ಸ್ಥಾನವನ್ನ ಪಡ್ಕೊಂಡಿದ್ದೀರಾ. ತುಂಬಾ ಖುಷಿಯ ವಿಚಾರ. ಚಾಣಕ್ಯ ಕೋಚಿಂಗ್ ಸೆಂಟರ್ನ ಅಲ್ಟಿಮೇಟ್ ಏಮ್ ಏನು?
ಸಿಂಪಲ್ ಪ್ರಶ್ನೆ ಕೇಳಿದ್ ನಾನು, ನೀನು ಯಾರು ಅಂತ ಯಾರಾದ್ರೂ ನಿಮಗೆ ಪ್ರಶ್ನೆ ಮಾಡಿದ್ರೆ ನಿಮ್ಮ ಉತ್ತರ ಏನು ಅಂತ ಹೇಳುವಾಗ ಇಷ್ಟು ಜನ ಇದ್ವಿ ನಾವು, ಯಾರು ಕೂಡ ಜವಾಬ್ ಕೊಡ್ಲಿಲ್ಲ. ಯಾಕಂದ್ರೆ ನಾವು ಚಿಂತನೆ ಮಾಡ್ತೀವಿ, ನಾನು ಯಾರು ಅಂತ ನನಗೆ ಗೊತ್ತಿಲ್ಲ, ನನ್ನ ಕೆಪಾಸಿಟೀಸ್ ಏನು ಅಂತ ನನಗೆ ಗೊತ್ತಿಲ್ಲ ಮೊದಲಿಗೆ. ಆದ್ರಿಂದ ಸಕ್ಸಸ್ಗೆ ಬಹಳ ಮುಖ್ಯವಾದದ್ದು to understand one's own strengths and weaknesses. ಅದರಿಂದ ನೀನು ಯಾರು ಎಂಬುದಾಗಿ ಕೇಳಿದ್ರೆ, ಇಂಥ ಸಂದರ್ಭದಲ್ಲಿ ಯಾರೋ ಕೇಳ್ತಾ ನೀನು ಯಾರು ಅಂತ, what is the possible answer? I am an Indian. ನನ್ಗೊಂದು ಹೆಸರಿದಲ್ವಾ, ವೈಯಕ್ತಿಕ ಹೆಸರಿದೆ ನನ್ನದೇ, ರೈಟ್? ಅಮೆರಿಕದಲ್ಲಿ ಯಾರು ಕೇಳಿದ್ರೆ ನಾನು ಕನ್ನಡಿಗ, South Indian, I am from South India, right?
ಕಳೆದ ಎಂಟು ವರ್ಷಗಳಿಂದ ಚಾಣಕ್ಯ ಕೋಚಿಂಗ್ ಸೆಂಟ್ರಲ್ಲಿ ಎಸ್ ಎಸ್ ಎಲ್ ಸಿ ಪಾಸಾಗಿ ವಿವಿಧ ಕಾರಣಗಳಿಂದ ಡಿಸ್ಕಂಟಿನ್ಯೂ ಆಗಿರುವಂಥ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ನಾವು ಉತ್ತಮವಾದ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಕಳೆದ ವರ್ಷ ಇಬ್ಬರು ಡಿಸ್ಟಿಂಕ್ಷನ್ ಬಂದಿದ್ದರು, ಈ ವರ್ಷ ಮೂರು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಸಂಖ್ಯೆಯನ್ನು ಜಾಸ್ತಿ ಮಾಡುವ ನಿಟ್ಟಿನಲ್ಲಿ ಚಾಣಕ್ಯ ಕೋಚಿಂಗ್ ಸೆಂಟರ್ನ ಆಡಳಿತ ಮಂಡಳಿ ಹಾಗೂ ನಮ್ಮ ಶಿ ಉಪನ್ಯಾಸಕ ವೃಂದದವರು ಎಲ್ಲರೂ ಕೂಡ ಶ್ರಮಿಸ್ತೀವಿ.
Two plus one.
ಮಾಡಿಬಿಟ್ಟು ಸೆಕೆಂಡ್ ಪಿ ಯು ಸಿಗೆ ಇಲ್ಲಿಗೆ ಬಂದಿದ್ದ. ತುಂಬ ಬುದ್ಧಿವಂತಿಕೆಯಿಂದ ಓದಿದ್ದಾನೆ. ಸರ್, ಮೇಡಮ್ ತುಂಬ ಚೆನ್ನಾಗಿ ಓದಿಸಿದ್ದಾರೆ. ತುಂಬ ಸಂತೋಷ ಆಗಿದೆ. ಅದೇ ರೀತಿ ಈ ಕ್ಲಾಸ್ ನನ್ನ ಮಗಳನ್ನ ನಾನು ಇಲ್ಲೇ ಸೇರಿಸ್ಬಿಟ್ಟು ಓದ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಅವಳು ತುಂಬ ಚೆನ್ನಾಗಿ ಓದ್ತಿದ್ದಾಳೆ.
ಅವನು ಟೆಂತ್ ಪಾಸ್ ಆಗಿದ್ದಾನೆ. ನಂತರ ಅವನಿಗೆ ಏಜ್ ಆದ ಕಾರಣ ನಾವೀಗ ಸೆಕೆಂಡ್ ಪಿ ಯು ಸಿಗೆ ಡೈರೆಕ್ಟಾಗಿ ಕೂತ್ಕೊಳಿಸ್ತಾ ಇದ್ದೇವೆ. ಅವನಂದರೆ ಎಲ್ಲ ಮಕ್ಕಳಾಗೆ ಹುಷಾರಿಲ್ಲ. ಅವನಿಗೆ I Q power ಸ್ವಲ್ಪ ಕಡಿಮೆ ಇರೋದ್ರಿಂದ ಅವನಿಗೆ ನೋಟ್ಸ್ ಎಲ್ಲ ಡಿಕ್ಟೇಟ್ ಮಾಡುವಾಗ ಬರೀಲಿಕ್ಕೆ ಆಗೋದಿಲ್ಲ. ಅದು ಎಲ್ಲ ಲೆಕ್ಚರ್ಸ್ ಅವನಿಗೆ ನೋಟ್ಸ್ ಮನೆಗೆ ಕೊಟ್ಟು ಎಲ್ಲ ತುಂಬ ಸಹಾಯ ಮಾಡ್ತಾರೆ ಬರೀಲಿಕ್ಕೆ.
ಹೆಸರು ಶ್ರೇಯಾ ಅಂತ. ಸೊ ನಾನು ಡ್ರಾಪ್ಔಟ್ ಆಗಿ ಬಂದಿದ್ದೆ. ಬರುವಾಗ ನಾನು ಹಿಂಗೆಲ್ಲ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಗುಡ್, ಅಂದರೆ ಚೆಂದ ಎಂಜಾಯ್ ಮಾಡಿದ್ವಿ. ಆ್ಯಸ್ ಅ ಕಾಲೇಜ್ ನಾವು ಇಲ್ಲೆಲ್ಲ ಎಂಜಾಯ್ ಮಾಡಿದ್ವಿ. ಕಲಿಯೋದ್ರಲ್ಲಾಗಲಿ ಎಲ್ಲದರಲ್ಲೂ ಎಲ್ಲ ಎಜುಕೇಷನ್, ಎಲ್ಲ ಫೆಸಿಲಿಟೀಸು ಇತ್ತು. So thank you for.
ತುಂಬ ಎಂಜಾಯ್ ಮಾಡಿದೆ ಇಲ್ಲಿ. ತುಂಬ ಯೂಸ್ಫುಲ್ ಆಯಿತು ಸ್ಟಡೀಸಿಗಾಗಲಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಅನಿಸ್ತದೆ ಇನ್ಸ್ಟಿಟ್ಯೂಟ್ ಎಲ್ಲ ಕಾಲೇಜ್ ಥರ ಇರಲ್ಲ ಅಂತ. ಆದರೆ ಇನ್ಸ್ಟಿಟ್ಯೂಟ್ ನಮಗಿದು ಇನ್ಸ್ಟಿಟ್ಯೂಟ್ ಅಂತ ಅನಿಸ್ತಿಲ್ಲ, ಕಾಲೇಜ್ ಥರ ಎಂಜಾಯ್ ಮಾಡಿದ್ವಿ ನಾವು. ಎಂಜಾಯ್ ಮಾಡಿದ್ದಕ್ಕೆ ಲೆಕ್ಕ ಇಲ್ಲ. ಸೊ ಅದೇ ಥರ ಕಲಿಬೋದು. ತುಂಬ ಸಪೋರ್ಟಿವ್ ಇರ್ತಾರೆ ಟೀಚರ್ಸ್ ಎಲ್ಲ. ತುಂಬ ಎಂಜಾಯ್ ಮಾಡಿದ್ವು ಕಾಂಟ್.
ನಾನು ಫಸ್ಟ್ ಚಾಣಕ್ಯಕ್ಕೆ ಬರುವಾಗ ನಾನು ಅಂದ್ಕೊಂಡೆ ಬರೀ ಸರ್ಟಿಫಿಕೇಟ್ ತಗೊಂಡು ಹೋದರೆ ಸಾಕು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಇಲ್ಲಿಗೆ ಬಂದಮೇಲೆ ಟಫ್ ಕಾಂಪಿಟೇಟರ್ಸ್ ಅವ್ರು ಬಂದು ಅವ್ರ ಮುಂದೆ ನಾವು ಬೆಳಿಬೇಕು ಅನ್ನೋ ಛಲ ನನ್ನಲ್ಲಿತ್ತು. ಟಫ್ ಕಾಂಪಿಟೇಟರ್ ಬರುವಾಗ ನಾನು ಟಫ್ ಕೊಡಬೇಕು ಅವ್ರಿಗೆ ಅಂತ ಅಂದ್ಕೊಂಡೆ. ಆ್ಯಂಡ್ ರಿಸಲ್ಟ್ ಬರುವಾಗಲೂ ಅಷ್ಟೇ, ನಾನು ಫೋರ್ತ್ ಫಿಫ್ತಲ್ಲಿ ಇರ್ತೀನಿ ಅಂತ ಅಂದ್ಕೊಂಡಿದ್ದೆ. ಅಂದ್ಕೊಂಡಿರಲಿಲ್ಲ ಫಸ್ಟ್ ಫಸ್ಟ್ ಟಾಪರ್ ಆಗ್ತೀನಿ ಅಂತ.
ಇಲ್ಲಿ ಓದಲಿಕ್ಕೆ ಸುಮಾರು ಜನ ಬರ್ತಾರೆ. ಎಸ್ ಎಸ್ ಎಲ್ ಸಿಯಲ್ಲಿ ಒಳ್ಳೆ ಮಾರ್ಕ್ ತೆಗೆದು ಪಿ ಯು ಅಲ್ಲಿ ಫೇಲಾಗೂ ಬರ್ತಾರೆ ಮತ್ತು ಡಿಸ್ಕಂಟಿನ್ಯೂ ಆದವರು ಬರ್ತಾರೆ. ಫಸ್ಟ್ ಬರಬೇಕಾದ್ರೆ ಅನ್ಕೋತೀವಿ ಒಳ್ಳೆ ಒಂದು ಪ್ಲ್ಯಾಟ್ಫಾರ್ಮ್ ಮತ್ತು ಎಲ್ಲೊಬ್ರು ಹೊಸಬರು, ಕಾಂಪಿಟೇಟರ್ಸ್ ಇರ್ತಾರೆ, ಇರಲ್ಲ, ಅದೆಲ್ಲ ಗೊತ್ತಿರಲ್ಲ. ಯಾರು ಹೇಗೆ ಓದ್ತಾರೆ ಅಂತಲೂ ಗೊತ್ತಿರಲ್ಲ. ಹೋದಾಗೆ ಹೋದಾಗೆ ಕಾಂಪಿಟೇಟರ್ಸ್ ಜಾಸ್ತಿ ಆಗ್ತಾರೆ. ಮತ್ತು ಜಾಸ್ತಿ ಆದಾಗ ನಮಗೆ ಓದಬೇಕು, ಇನ್ನೂ ಜಾಸ್ತಿ ಓದಬೇಕು, ಒಳ್ಳೆ ಅಂಕ ಇದು ತೆಗೆದುಕೊಳ್ಬೇಕು ಅಂತ ಅನಿಸುತ್ತೆ. ಮತ್ತು ಶಿವದಾಸ್ ಸರ್ ತುಂಬ ಮೋಟಿವೇಟ್ ಮಾಡ್ತಾರೆ.